ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಬಿಜೆಪಿಯಿಂದ ನಡ್ಡಾಗೆ ಕಿಕ್ಔಟ, ಯಾರಿಗೆ ಚಾನ್ಸ್ ಸಿಗುತ್ತೆ? ಈ ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ನಡ್ಡಾಗೆ ಕೋಕ್, ಚೌಹಾಣ್ಗೆ ಚಾನ್ಸ್. ಬಿಜೆಪಿಯಿಂದ ನಡ್ಡಾಗೆ ಕಿಕ್ಔಟ್ ಚಾನ್ಸ್ ಇದೆ. ಉತ್ತರ ಪ್ರದೇಶದ ಚುನಾವಣಾ ಫಲಿತಾಂಶ ಏನಿತ್ತು, ಈ ಫಲಿತಾಂಶದಿಂದ ನಡ್ಡಾ ತಲೆದಂಡ ಆಗುತ್ತ ಬಿಜೆಪಿ ನಡ್ಡಾಗೆ? ಎಸ್, ಇನ್ನು ಜೆಪಿ ನಡ್ಡಾಗೆ ಮುಳ್ಳಾಯ್ತ ಲೋಕ ತೀರ್ಪು. ನಾಗಾಪುರ ನಾಯಕರ ಜೊತೆ ಜೆಪಿ ನಡ್ಡಾ ಸಭೆಯನ್ನ ನಡೆಸ್ತಾ ಇದ್ದಾರೆ. ಭಾಜಪ ರಾಷ್ಟ್ರೀಯ ನಾಯಕರ ರೇಸ್ನಲ್ಲಿ ಫಡ್ನವೀಸ್. ಎಸ್, ಕನ್ನಡಿಗರಿಗೆ ಒಲಿಯುತ್ತಾ ಬಿಜೆಪಿ ರಾಷ್ಟ್ರೀಯ ಗಾದಿ. ನಡ್ಡಾಗೆ ಕೋಕ್, ಚೌಹಾಣ್ಗೆ ಚಾನ್ಸ್. ಉತ್ತರ ಪ್ರದೇಶದ ಏನ್ ಚುನಾವಣೆ ಏನಿತ್ತು, ಈ ಚುನಾವಣೆಯ ಫಲಿತಾಂಶದಿಂದಾಗಿ ಜೆಪಿ ನಡ್ಡಾ ತಲೆದಂಡ ಆಗುತ್ತಾ ಬಿಜೆಪಿಯಿಂದ? ಜೆಪಿ ನಡ್ಡಾಗೆ ಮುಳ್ಳಾಯ್ತ ಲೋಕ ತೀರ್ಪು. ಏನು ಉತ್ತರ ಪ್ರದೇಶದ ತೀರ್ಪೇನಿತ್ತು, ಈ ತೀರ್ಪಿನಿಂದ ನಡ್ಡಾಗೆ ಬಿಜೆಪಿಯಿಂದ ಕಿಕ್ಔಟ್ ಆಗ್ತಾರ? ನಾಗಾಪುರ ನಾಯಕರ ಜೊತೆ ಈಗ ಮೀಟಿಂಗ್ ಕೂಡ ನಡೆಸ್ತಾ ಇದ್ದಾರೆ. ಭಾಜಪ ರಾಷ್ಟ್ರೀಯ ನಾಯಕರ ರೇಸ್ ನಲ್ಲಿ ಫಡ್ನವೀಸ್ ಕೂಡ ಇದ್ದಾರೆ. ಇನ್ನು ಏನು ಕನ್ನಡಿಗರಿಗೆ ಒಲಿಯುತ್ತಾ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನ ಅನ್ನೋದನ್ನ ಕೂಡ ಇಲ್ಲಿ ಒಂದು ಬಹಳ ಚರ್ಚೆಯ ವಿಚಾರ ಆಗಿದೆ. ನಡ್ಡಾಗೆ ಕೋಕ್. ಇನ್ನು ಎಸ್, ಉತ್ತರ ಪ್ರದೇಶದ ಚುನಾವಣಾ ಫಲಿತಾಂಶ ಏನಿತ್ತು, ಈ ಫಲಿತಾಂಶದಿಂದಾಗಿ ನಡ್ಡಾಗೆ ಏನಾದ್ರೂ ಬಿಜೆಪಿಯ ರಾಷ್ಟ್ರೀಯ ನಾಯಕರ ಸ್ಥಾನದಿಂದ ಕಿಕ್ಔಟ್ ಆಗ್ತಾರಾ ಅನ್ನುವಂತ ಬಹಳ ಏನು ಚರ್ಚೆ ಗ್ರಾಸವಾಗಿರುವಂತಹ ವಿಚಾರ ಇದು. ಚೌಹಾಣ್ಗೆ ಸಿಗುತ್ತಾ? ಭಾಜಪ ರಾಷ್ಟ್ರೀಯ ನಾಯಕರ ರೇಸ್ ನಲ್ಲಿ ಚೌಹಾಣ್ ಆಗಿರ್ಬೋದು, ನಡ್ಡಾ ಕಿಕ್ಔಟ್ ಆಗ್ತಾ ಇದ್ದಂತೆ ಫಡ್ನವೀಸ್ ಆಗಿರ್ಬೋದು, ಕನ್ನಡಿಗರಿಗೂ ಕೂಡ ಏನಾದ್ರೂ ಒಲಿಯುತ್ತಾ ಈ ರಾಷ್ಟ್ರೀಯ ನಾಯಕರ ಒಂದು ಏನು ಸ್ಥಾನ ಇದೆ ಇದು ಅನ್ನುವಂಥದ್ದು ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ರಾಜಕೀಯ ವಲಯದಲ್ಲಿ ಇದ್ದಂತಹ ನಡ್ಡಾ ಏನು ಉತ್ತರ ಪ್ರದೇಶದ ಚುನಾವಣೆ ಫಲಿತಾಂಶ ಇತ್ತು, ಯಾರೂ ನಿರೀಕ್ಷೆ ಮಾಡಿದಂತಹ ಫಲಿತಾಂಶ ಇದು. ಯಾಕಂದ್ರೆ ಬಿಜೆಪಿಯ ಇಡೀ ದೇಶದ ಕಣ್ಣು ಉತ್ತರ ಪ್ರದೇಶದ ಮೇಲಿತ್ತು. ಉತ್ತರ ಪ್ರದೇಶದ ಅಯೋಧ್ಯೆಯಿಂದಾನೇ ಬಿಜೆಪಿ ಅವರು ಈ ಬಾರಿ ಚುನಾವಣೆಯನ್ನ ಗೆಲ್ತಾರೆ, ಲೋಕಸಭಾ ಚುನಾವಣೆಯನ್ನ ಗೆಲ್ತಾರೆ, ರಾಮ್ಲಲ್ಲನ ಹೆಸರನ್ನ ಹೇಳ್ಕೊಂಡು ಚುನಾವಣೆಯನ್ನ ಗೆಲ್ತಾರೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ. ಆದ್ರೆ ಅಯೋಧ್ಯೆಯ ರಾಷ್ಟ್ರ ಏನಿತ್ತು, ಇಲ್ಲಿ ಈಗ ಅಯೋಧ್ಯೆಯ ಏನು ಸ್ಟೇಟ್ ಏನಿತ್ತು, ಇಲ್ಲಿ ಈಗ ಬಿಜೆಪಿ ತನ್ನ ಆಘಾತಕ್ಕೊಳಗಾಗಿರುವಂತಹ ರಿಸಲ್ಟ್ ಅನ್ನ ತಗೊಂಡಿದೆ. ಲೋಕಸಭಾ ಚುನಾವಣೆಯಲ್ಲಿ 33 ಸ್ಥಾನವನ್ನ ಗೆದ್ದಿದೆ. ದೇಶದಲ್ಲೇ 80 ಲೋಕಸಭಾ ಕ್ಷೇತ್ರ ಇರುವಂತಹ ದೊಡ್ಡ ರಾಜ್ಯ ಬಿಜೆಪಿ 33 ಸ್ಥಾನಗಳನ್ನ ಪಡ್ಕೊಂಡು ಇವರು ಸಮರ್ಥವಾಗಿ ಇಲ್ಲಿ ಏನು ಉತ್ತರ ಪ್ರದೇಶದಲ್ಲಿ ಸಮರ್ಥವಾಗಿ ತಮ್ಮ ಅವರ ಕೊಟ್ಟಿರುವಂತಹ ನಾಯಕತ್ವವನ್ನ ಸಮರ್ಥವಾಗಿ ನಿರ್ವಹಿಸಿಲ್ಲ ಅನ್ನುವಂತಹ ಕಾರಣಕ್ಕೆ ಅವರನ್ನೇನಾದ್ರೂ ಬಿಜೆಪಿ ಅವರು ಕಿಕ್ಔಟ್ ಮಾಡಿ ಬೇರೆ ಅವ್ರಿಗೆ ಚಾನ್ಸ್ ಕೊಡ್ತಾರಾ ಅನ್ನುವಂತಹ ಮಾತುಗಳು ಈಗ ರಾಜಕೀಯ ವಲಯದಲ್ಲಿ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರಗಳು. ಮೀಟಿಂಗ್ ಕೂಡ ನಡೆಸಿದ್ರು ಜೆಪಿ ನಡ್ಡಾ, ನಾಗಾಪುರದ ಏನ್ ನಾಯಕರಿದ್ರು ಇವರ ಜೊತೆ ಮೀಟಿಂಗ್ ಅನ್ನ ನಡೆಸಿದ್ರು. ಸಭೆ ನಡೆಸಿದ್ದೆಲ್ಲವನ್ನ ನೋಡಿದ್ರೆ ಯಾಕೋ ನಡ್ಡಾಗೆ ಈ ರಾಷ್ಟ್ರೀಯ ಅಧ್ಯಕ್ಷನ ಕುರ್ಚಿ ಏನಿದೆ ಇದು ಯಾಕೋ ಅಳ್ಳಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತಹ ವಿಚಾರ ಇಲ್ಲಿ. ಎಸ್, ಇನ್ನೇನು ಇಡೀ ದೇಶ ಮೇಲಿತ್ತು. ಇಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸುತ್ತೆ ಅನ್ನುವಂತಹ ಒಂದು ಎಲ್ಲರ ಆಶಯ ಕೂಡ ಆಗಿತ್ತು. ಬಿಜೆಪಿ ಗೆಲುವನ್ನ ಸಾಧಿಸ್ಬಿಡುತ್ತೆ ಅನ್ನುವಂತಹ ಒಂದು ಕುತೂಹಲ ಇತ್ತು. ಏನು ಉತ್ತರ ಪ್ರದೇಶದಲ್ಲಿ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನ ಕೂಡ ಬಿಜೆಪಿ ಹೇಳಿತ್ತು. ಆದ್ರೆ ಇಲ್ಲೇ ಬಿಜೆಪಿಗೆ ಹೊಡೆತ ಕೊಡ್ತು. 80 ಲೋಕಸಭಾ ಕ್ಷೇತ್ರ ಇರುವಂತಹ ಏನು ರಾಜ್ಯದಲ್ಲೇ ಹೊಡೆತ ತಿಂದಿತ್ತು ಬಿಜೆಪಿ. ಇದರಿಂದಾಗಿ ತನ್ನ ಸೀಟ್ಗಳನ್ನ ಕಳ್ಕೊಂಡಿತ್ತು. ಎಷ್ಟು 33 ಸ್ಥಾನಕ್ಕೆ ಬಂದು ನಿಂತಿತ್ತು. ಇದಕ್ಕೆಲ್ಲ ಒಂದಷ್ಟು ಕಾರಣಗಳು ಕೂಡ ಇದೆ. ಇದ್ರ ಬಗ್ಗೆ ಚರ್ಚೆಯನ್ನ ಮುಂದುವರಿಸ್ತೀನಿ. ನ್ಯೂಸ್ ಡೆಸ್ಕ್ ಇಂದ ರಂಜಿತಾ ನನ್ನೊಟ್ಟಿಗಿದ್ದಾರೆ. ಎಸ್ ರಂಜಿತಾ, ಇನ್ನೇನು ಇಡೀ ದೇಶದ ಕಣ್ಣು ಅಯೋಧ್ಯೆಯತ್ತ ಅಂದ್ರೆ ಉತ್ತರ ಪ್ರದೇಶದತ್ತ ನೆಟ್ಟಿತ್ತು. ಯಾಕಂದ್ರೆ ಅಲ್ಲಿ ರಾಮ ಜನ್ಮಭೂಮಿ, ಅಲ್ಲಿ ರಾಮ್ಲಲ್ಲನ ಏನು ದೇವಸ್ಥಾನ ಮಂದಿರ ಆಯ್ತು, ಇದಕ್ಕೆಲ್ಲ ಬಿಜೆಪಿ ಕಾರಣ ಅನ್ನುವಂತಹ ಚರ್ಚೆಗಳು ಕೂಡ ನಡೀತು. ಆದ್ರೆ ಇಲ್ಲೇ ಬಿಜೆಪಿ ಸೋಲನ್ನ ಕಂಡಿತ್ತು. 33 ಸ್ಥಾನಗಳನ್ನ ಪಡ್ಕೊಂಡಿತ್ತು. 80 ಲೋಕಸಭಾ ಕ್ಷೇತ್ರ ಇರುವಂತಹ ಜಿಲ್ಲೆ ಏನು ರಾಜ್ಯದಲ್ಲೇ ಈ ರೀತಿಯಾಗಿ ಸೋಲನ್ನ ಕಂಡಿತ್ತು. ಇದಕ್ಕೆ ಏನ್ ಕಾರಣ ಅನ್ಸುತ್ತೆ?
ಮೊದಲನೇದಾಗಿ ಜೆಪಿ ನಡ್ಡಾರವ್ರಿಗೆ ಮಾತನಾಡಿದ್ರೆ ಇವರು ಜಗತ್ ಪ್ರಕಾಶ್ ನಡ್ಡಾ ಅಂತ ಹೇಳ್ತೀವಿ. ಇವರು ಜನವರಿ 23, 2020ರಲ್ಲಿ ರಾಷ್ಟ್ರಾಧ್ಯಕ್ಷ ಆಗ್ತಾರೆ, ಬಿಜೆಪಿ ರಾಷ್ಟ್ರಾಧ್ಯಕ್ಷರಿಗೆ ಆಗ್ತಾರೆ. ಏನು ಅಮಿತ್ ಶಾ ಅವರು ಉತ್ತರ ಪ್ರದೇಶ ಹೊಲಸಿದ್ರು 2014ರ ಎಲೆಕ್ಷನ್ ಅಲ್ಲಿ ಅಂತ ಅಮಿತ್ ಶಾ ಅವರನ್ನ ರಾಷ್ಟ್ರಾಧ್ಯಕ್ಷರಾಗಿ ಮಾಡಿರ್ತಾರೆ. ನಂತರ ಅಮಿತ್ ಶಾ ಅವರಷ್ಟು ಪಾಲಿದೆ, ಏನು ಜೆಪಿ ನಡ್ಡಾ ಅವರಷ್ಟು ಅಷ್ಟೇ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಜೆಪಿ ನಡ್ಡಾ ಅವರನ್ನ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಮಾಡ್ತಾರೆ. ಮುಂಚೆ 2014ರಲ್ಲಿ ಕಾರ್ಯಾಧ್ಯಕ್ಷರು ಕೂಡ ಆಗಿರ್ತಾರೆ. ನಂತರ ಏನು ಒಂದು ರಾಷ್ಟ್ರಾಧ್ಯಕ್ಷರಾಗಿ ಆಗ್ತಾರೆ. ಆಗ ಬಹಳಷ್ಟು ಏನು ನಾವು ನೋಡಿದ್ವಿ, ಭಾಷಣಗಳನ್ನ ಕೂಡ ಮಾಡ್ತಾರೆ ಅಥವಾ ಬಹಳಷ್ಟು ಸಂಘಟನೆಗಳಲ್ಲಿ ಅವರ ಸೇವೆಯನ್ನ ಕೂಡ ಮಾಡ್ತಾರೆ, ಬಹಳಷ್ಟು ತೊಡಗಿಸ್ಕೊಂತಾರೆ ಅವರನ್ನ. ಆದ್ರೆ ಈಗ ಜೆಪಿ ನಡ್ಡಾ ಅವರ ಪ್ರಸ್ತುತ ಘಟ್ಟದಲ್ಲಿ ನಾವು ಮಾತನಾಡೋದಾದ್ರೆ ಉತ್ತರ ಪ್ರದೇಶದಲ್ಲಿ ನೀವು ಆಗ್ಲೇ ಹೇಳ್ದ ಏನೋ ಒಂದು ಕಡಿಮೆ ಸೀಟ್ ಬಂದಿದೆ. ಲಾಸ್ಟ್ ಟೈಮ್ ಏನಾಗಿತ್ತು, 80 ಕ್ಷೇತ್ರ ಇರೋ ಒಂದು ಆ ಸ್ಥಳದಲ್ಲಿ 78 ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ತಾರೆ. ಆದ್ರೆ ಈ ವರ್ಷ ಇನ್ನ ಆಕ್ಚುಲಿ ಅದ್ ಅಷ್ಟಕ್ಕೂ ಅಷ್ಟು ಬರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇತ್ತು. ಯಾಕೆ ಅಂದ್ರೆ ಎಲ್ರಿಗೂ ಗೊತ್ತು, ಒಂದು ಅಯೋಧ್ಯೆ ರಾಮ ಮಂದಿರವನ್ನ ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಆದ್ರೆ ಆ ಲೆಕ್ಕಾಚಾರ ಎಲ್ಲ ಉಲ್ಟಾ ಆಗತ್ತೆ. ಯಾವ ರೀತಿ ಈಗ ಏನು ಬಿಜೆಪಿ 33, ಕೇವಲ 33 ಸ್ಥಾನಗಳನ್ನ ಪಡ್ಕೊಳ್ತಾರೆ, ಸಮಾಜವಾದಿ ಪಕ್ಷ 37 ಸ್ಥಾನಗಳನ್ನ ಪಡ್ಕೊಳ್ತಾರೆ. ಈ ಮೂಲಕ ಒಂದ್ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಈ ಒಂದು ಏನು ಕಡಿಮೆ ಸ್ಥಾನಗಳನ್ನ ಪಡ್ಕೊಂಡಿದ್ದಾರೆ, ಇದಕ್ಕೆ ಎಲ್ಲೋ ಜೆಪಿ ನಡ್ಡಾ ಅವರೇ ಕಾರಣ ಇರ್ಬೋದು, ಇವರಿಂದಾನೇ ಈ ರೀತಿ ಆಗಿದೆ. ಯಾಕಂತ ಹೇಳಿದ್ರೆ ಜೆಪಿ ನಡ್ಡಾ ಅವರು ಒಂದು ರಾಷ್ಟ್ರಾಧ್ಯಕ್ಷ, ಬಿಜೆಪಿ ರಾಷ್ಟ್ರಾಧ್ಯಕ್ಷರು ಅಂತ ಹೇಳಿದ್ರೆ ಅವ್ರಿಗೆ ಬಹಳಷ್ಟು ಜವಾಬ್ದಾರಿಗಳಿರುತ್ತೆ. ಏನೇ ಒಂದು ಟಿಕೆಟ್ ಹಂಚಿಕೆ ವಿಚಾರ ಆಗಿರ್ಬೋದು ಅಥವಾ ಒಂದು ಕೀ ಲೀಡರ್ ಅಂತಾನೆ ಹೇಳ್ಬೋದು. ಒಂದು ಬಿಜೆಪಿ ಏನು ಟಿಕೆಟ್ ಹಂಚಿಕೆ ವಿಚಾರವಾಗಿ ಕೂಡ ಅವ್ರದ್ದು ಬಹಳಷ್ಟು ಪಾತ್ರ ಇರುತ್ತೆ. ಇದರಿಂದ ಜೆಪಿ ನಡ್ಡಾ ಅವರಿಂದಲೇ ಎಲ್ಲೋ ಒಂದು ಕಡೆ ಉತ್ತರ ಪ್ರದೇಶದಲ್ಲಿ ಇಷ್ಟು ಕಡಿಮೆ ಸೀಟು ನಾವು ಗೆಲ್ಲೋಕೆ ಆಯ್ತಾ, ಇವರೇ ಕಾರಣ ಅಂತ ಒಂದು ಚರ್ಚೆ ಕೂಡ ಆಗ್ತದೆ. ನಿಮ್ಗೆ ಗೊತ್ತಿರೋ ಹಾಗೆ ಏನು ಜೆಪಿ ನಡ್ಡಾ ಅವರು ಅಂದ್ರೆ ಅವರ ಮನೆಯಲ್ಲಿ ಕೂಡ ಭರ್ಜರಿ ಮೀಟಿಂಗ್ ಕೂಡ ಈಗ ಏನು ಜೆಪಿ ನಡ್ಡಾ ಅವರನ್ನು ರಾಷ್ಟ್ರಾಧ್ಯಕ್ಷ ಸ್ಥಾನದಿಂದ ಇಷ್ಟೆಲ್ಲ ಒಂದು ಬೇರೆ ಅವರನ್ನ ಒಂದು ಸ್ಥಾನಕ್ಕೆ ತಗೊಬರೋ ಪ್ರಶ್ನೆಗಳು ಕೂಡ ಬರ್ತಾರೆ ಅಂತ ಮಾತುಗಳು ಕೂಡ ಬರ್ತಾರೆ. ಅದ್ರ ಬಗ್ಗೆ ಸಾಕಷ್ಟು ಮೀಟಿಂಗ್ ಕೂಡ ಆಗ್ತದೆ, ಚರ್ಚೆ ಕೂಡ ಆಗ್ತಾ ಇದೆ. ಆದ್ರೆ ಇಬ್ರು ಕೂಡ ಯಾವುದೋ ಒಂದು ನಿಖರವಾದ ಮಾಹಿತಿ ನಮ್ಗೆ ಸಿಗ್ತಿಲ್ಲ. ಅದು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದೆ. ಆಗ್ಬಹುದು, ಚೇಂಜ್ ಆಗ್ಬಹುದು, ಚೇಂಜ್ ಮಾಡ್ತಾರೆ. ಉತ್ತರ ಪ್ರದೇಶದ ಸೋಲಿಗೆ ಇವರೇ ಕಾರಣ ಎಂಬ ಮಾತುಗಳು ಕೇಳಿ ಬರ್ತಾರೆ. ನೋಡ್ಬೇಕಾದ ಅಂಶ ಯಾವ ರೀತಿಯಾಗಿ ಆಗತ್ತೆ, ಜೆಪಿ ನಡ್ಡಾ ಅವರ ಸ್ಥಾನಕ್ಕೆ ಯಾರನ್ನ ಕರ್ಕೊಂಡ್ ಬರ್ತಾರೆ, ಇದನ್ನು ಕೂಡ ನೋಡ್ಬೇಕಾಗಿದೆ.
ಎಸ್, ಇನ್ನು ನಾವು ಏನು ರಾಷ್ಟ್ರಾಧ್ಯಕ್ಷನ ಸ್ಥಾನದಲ್ಲಿ ರೇಸ್ನಲ್ಲಿ ಇರೋದನ್ನ ನೋಡಿದ್ರೆ MP ರಾಜ್ಯ ಏನಿತ್ತು ಇಲ್ಲಿ ಅಂದ್ರೆ ಮಧ್ಯಪ್ರದೇಶದಲ್ಲಿ 29 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿದಂತಹ, ಅಂದ್ರೆ 29 ಕ್ಷೇತ್ರದಲ್ಲಿ 29 ಕ್ಷೇತ್ರಕ್ಕೂ ಕೂಡ ಗೆಲುವನ್ನ ಸಾಧಿಸಿದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೂಡ ರೇಸ್ ನಲ್ಲಿದ್ದಾರೆ ಅನ್ನುವಂತ ಒಂದು ವಿಚಾರ ಈಗ ಬಳಕೆಗೆ ಬಂದಿರುವಂತದ್ದು. ಈ ಕುರಿತಾಗಿ ನೀವೇ ಹೇಳ್ತೀರಾ ರಂಜಿತಾ?
ಎಸ್ ಅನುಷಾ, ಈಗ ರೇಸಲ್ಲಿ ಬಹಳಷ್ಟು ಜನ ಬರ್ತಾ ಇದೆ ಪ್ರಹ್ಲಾದ್ ಜೋಶಿ ಅವರು ಜೊತೆಗೆ ನೀವು ಹೇಳ್ದಾಗೆ ಏನು ಸಿಂಗ್ ಚೌಹಾಣ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಆ ವಿಷಯ ಇನ್ನ ಕೂಡ ನಿಖರವಾಗಿ ಯಾವ್ದು ತಿಳಿದು ಬಂದಿಲ್ಲ, ಯಾರು ಆ ಸ್ಥಾನಕ್ಕೆ ತಗೊಂಡ್ ಬರ್ತಾರೆ. ಯಾಕಂದ್ರೆ ನಮಗೆ ಗೊತ್ತಿರೋ ಹಾಗೆ ಏನ್ ಒಂದು ಲೋಕಸಭಾ ಚುನಾವಣೆ ಫಲಿತಾಂಶ ಹೊರಬಂದಿದೆ, ಇದು ಬಹಳಷ್ಟು ಆಚರಣೆ ಕೂಡ ಮಾಡಿ ಬಹಳಷ್ಟು ಲೆಕ್ಕಾಚಾರವನ್ನ ಉಲ್ಟಪಲ್ಟ ಮಾಡಿರೋದ್ರಿಂದ ಅಷ್ಟು ಸುಲಭವಾಗಿ ಈ ಒಂದು ಬಿಜೆಪಿ ರಾಷ್ಟ್ರಾಧ್ಯಕ್ಷ ಸ್ಥಾನ ಅಂದ್ರೆ ಬಿಜೆಪಿ ಪ್ರೆಸಿಡೆಂಟ್ ಅಂತ ಹೇಳಿದ್ರೆ ಅದಕ್ಕೆ ಆದಂತ ಮಹತ್ವ ಇರುತ್ತೆ. ಬಹಳಷ್ಟು ಏನು ಒಂದು ಜವಾಬ್ದಾರಿ ಸ್ಥಾನ ಅಂತ ಹೇಳ್ಬೋದು. ಏನೇ ಒಂದು ಟಿಕೆಟ್ ಹಂಚಿಕೆ ಆಗಿದೆ, ಅಭ್ಯರ್ಥಿ ಆಯ್ಕೆ ಆಗಿದೆ, ಎಲ್ಲವೂ ಕೂಡ ಅವ್ರ ಮೇಲೆ ಒಂದು ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿದಾಗ ಅಷ್ಟು ಸುಲಭವಾಗಿ ಯಾರೋ ತಂದು ಆ ಒಂದು ಸ್ಥಾನಕ್ಕೆ ಕೂರ್ಸೋದು ಸಾಧ್ಯ. ಈಗ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಮೀಟಿಂಗ್ ಆಗ್ಬೇಕು, ಬಹುಮತ ಬರ್ಬೇಕು. ಯಾಕಂತ ಹೇಳಿದ್ರೆ ಜೆಪಿ ನಡ್ಡಾ ಅವರು ಕೂಡ ಆಯ್ಕೆ ಆದಾಗ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ, ಬಹಳಷ್ಟು ಮತಗಳನ್ನ ಹಾಕ್ತಾರೆ. ಯಾಕಂತ ಹೇಳಿದ್ರೆ ಏನು ಅಮಿತ್ ಶಾ ಅವರು ಕೆಲಸ ಮಾಡ್ತಾರೆ ಅದೇ ಕೆಲಸವನ್ನ ಜೆಪಿ ನಡ್ಡಾ ಅವರು ಕೂಡ ಮಾಡಿರ್ತಾರೆ. ಈ ನಿಟ್ಟಿನಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಈಗ ಬಹಳಷ್ಟು ಏನು ವಿಚಾರಗಳಾಗಿರ್ಬೇಕು, ಚರ್ಚೆಗಳಾಗ್ಬೇಕು, ಮೀಟಿಂಗ್ಗಳಾಗ್ಬೇಕು, ಯಾರ್ಯಾರು ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಈ ಮೂಲಕವಾಗಿ ಇದನ್ನೆಲ್ಲ ಒಂದು ರೀತಿಯಲ್ಲಿ ಅಮಿತ್ ಶಾ ಒಂದು ಪ್ರಶ್ನೆಯಾಗಿ ಉಳಿತಾರೆ, ಕಾದು ನೋಡ್ಬೇಕಾಗಿದೆ ಯಾರು ಈ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡ್ತಾರೆ ಅಂತ ಇದು ಎಲ್ಲವೂ ಕೇಳಿ ಬರ್ತಾ ಇದ್ರು ಕೂಡ ಇದ್ರ ಬಗ್ಗೆ ಇನ್ನ ಮೀಟಿಂಗ್ ಆಗ್ತಾನೆ ಇದೆ ಅಮಿತ್ ಶಾ.
ಎಸ್, ಧನ್ಯವಾದಗಳು ರಂಜಿತಾ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನೇನು ನಾವು ಉತ್ತರ ಪ್ರದೇಶದಲ್ಲಿ ಯಾಕೆ ಒಂದ್ ಕಡೆ ಬಿಜೆಪಿ ತನ್ನ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ತನ್ನ ಯಾಕೆ ಸ್ಥಾನವನ್ನ ಸೋಲ್ತು ಅನ್ನುವಂತಹ ವಿಚಾರ ಕೂಡ ನಾವೀಗ ಚರ್ಚೆ ಮಾಡ್ತಾ ಇದ್ದೀವಿ. ಒಂದು ಕಡೆ ಏನು ಎಸ್ ಲೂಲು ಸಿಂಗ್ ಏನಿದ್ರು ಇವರು ಕೂಡ ಸೋಲೋದಕ್ಕೆ ಕಾರಣ ಆದ್ರು ಅನ್ನುವಂತಹ ಒಂದು ವಿಚಾರ ಇದೆ. ಎಸ್, ನಾವು ಉತ್ತರ ಪ್ರದೇಶದಲ್ಲಿ ಯಾಕೆ ಬಿಜೆಪಿ ಇಷ್ಟೊಂದು ಕಮ್ಮಿ ಸ್ಥಾನವನ್ನ ತಗೊಳ್ತು ಅನ್ನೋದನ್ನ ನಾವು ನೋಡೋದಾದ್ರೆ, ಒಂದಷ್ಟು ಅಯೋಧ್ಯೆ ರಾಮ ಮಂದಿರವನ್ನ ಕಟ್ಟೋದಕ್ಕೆ, ಅಯೋಧ್ಯೆ ರಾಮ ಮಂದಿರವನ್ನ ಸ್ಥಾಪನೆ ಮಾಡೋದಕ್ಕೆ ಅಲ್ಲಿದ್ದಂತಹ ಜನಗಳಿಂದ ಭೂಮಿ ತಗೊಂಡದ್ದಾಗಿರ್ಬೋದು, ಭೂಮಿಯನ್ನ ಕಳೆದುಕೊಂಡಂತಹ ಜನರ ಕೋಪ ಆಯ್ತು. ಮತ್ತೊಂದು ಕಡೆ ನಾವು ನೋಡಿದ್ವಿ ಏನು ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲಿ ದಲಿತರು ಅದರಿಂದ ದೂರ ಉಳ್ಕೊಂಡದ್ದನ್ನ ಕೂಡ ನಾವು ನೋಡಿದ್ವಿ. ಯಾರು ಕೂಡ ಉದ್ಘಾಟನೆ ಸಮಯಕ್ಕೆ ಹತ್ರನೂ ಕೂಡ ಸುಳಿಲಿಲ್ಲ ಅಂತ ಒಂದು ವಿಚಾರವನ್ನ ಕೂಡ ಬೆಳಕಿಗೆ ಬಂದಿತ್ತು. ಇನ್ನೊಂದು ಏನಂದ್ರೆ ಅಲ್ಲಿದ್ದಂತಹ ಅವಧೇಶ್ ಪ್ರಸಾದ್ ಏನಿದ್ದಾರೆ, ಅವರು ಸಮಾಜವಾದಿ ಪಕ್ಷ, ಇವರು 9 ಬಾರಿ ಶಾಸಕರಾಗಿ ಆಯ್ಕೆ ಆಗಿದ್ದವರು. ಇವರ ವರ್ಚಸ್ಸು ಅಲ್ಲಿ ತುಂಬಾನೇ ಜಾಸ್ತಿ ಇತ್ತು. ಹಾಗಾಗಿ ಅವರು ಕಾಂಗ್ರೆಸ್ ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಂಡಿದ್ರಿಂದಾಗಿ, ಅಲ್ಲಿ ಇಂಡಿ ಪಕ್ಷ, ಇಂಡಿ ಸಂಘಟನೆ ಆಗಿದ್ರಿಂದಾಗಿ ಮತ್ತೆ ಇದು ಕೂಡ ಬಿಜೆಪಿಯ ಕಮ್ಮಿ ಸ್ಥಾನವನ್ನ ಪಡೆಯೋದಕ್ಕೆ ಮತ್ತೊಂದು ಕಾರಣ ಆಯ್ತು. ಅದು ಅಲ್ಲದೆ ಏನು ಭಾಷಣದ ಸಮಯದಲ್ಲಿ ಲೂಲು ಸಿಂಗ್ ಅವರು ಏನಂತ ಹೇಳಿದ್ರು ಅಂದ್ರೆ, ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ನಮಗೆ 400 ಸೀಟ್ಗಳು ಬೇಕು ಅನ್ನುವಂತ ಒಂದು ಹೇಳಿಕೆಯನ್ನ ನೀಡಿದ್ರು. ಇದು ಕೂಡ ಒಂದು ಕಡೆ ಎಲ್ಲೋ ಬಿಜೆಪಿಗೆ ಹೊಡೆತ ಕೊಟ್ಟು ಸಂವಿಧಾನವನ್ನ ಬದಲಾವಣೆ ಮಾಡಕ್ ಹೊರಟಿದ್ದಂತಹ ಏನು ಬಿಜೆಪಿ ಇತ್ತು, ಇದು ಎಲ್ಲ ಒಂದು ಕಡೆ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಕಮ್ಮಿ ಸ್ಥಾನಗಳನ್ನ ಗಳಿಸೋದಕ್ಕೆ ಕಾರಣ ಆಯ್ತು ಅಂತಾನೆ ಹೇಳ್ಬೋದು. ಇದು 80 ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ, ಅದ್ರಲ್ಲಿ 33 ಸ್ಥಾನಗಳನ್ನ ಗೆದ್ದಿದ್ದಷ್ಟೇ. ಯಾಕಂದ್ರೆ ಅಲ್ಲಿ ಅಯೋಧ್ಯೆ ಇತ್ತು, ಅಯೋಧ್ಯೆಯ ರಾಮ ಮಂದಿರ ಅಲ್ಲಿ ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಏನಂದ್ರೆ ಇಡೀ ದೇಶನೇ ಅಯೋಧ್ಯೆಯ ಉದ್ಘಾಟನೆಯ ಸಮಯದಲ್ಲಿ ಉತ್ತರ ಪ್ರದೇಶದ ಹತ್ರ ಇತ್ತು. ಆದ್ರೆ ಇಲ್ಲ ಬಿಜೆಪಿ ತನ್ನ ಎಲ್ಲಿ ಎಡವುತ್ತು ಅನ್ನೋದು ಕೂಡ ಒಂದು ಪ್ರಶ್ನೆ ಆಗುತ್ತೆ. ಇದೇ ರೀತಿಯಾಗಿ ನಾವಿನ್ನು ಏನು ರಾಷ್ಟ್ರಾಧ್ಯಕ್ಷನ ಸ್ಥಾನದ ರೇಸ್ನಲ್ಲಿ ನಾವು ನೋಡಕ್ ಬಂದ್ರೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಇದ್ದಾರೆ ಈ ರೇಸ್ನಲ್ಲಿ. ಅವರು ಕನ್ನಡಿಗರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು, ಮತ್ತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶದವರು. 29 ಕ್ಷೇತ್ರದ ಗೆಲುವಿಗೆ ಕಾರಣವಾದ್ರು ಇವರು. 21 ಲೋಕಸಭಾ ಕ್ಷೇತ್ರ ಏನಿದೆ ಮಧ್ಯಪ್ರದೇಶದಲ್ಲಿ, ಇದರ ಗೆಲುವಿಗೆ ಕಾರಣವಾದಂತವು ಇವರು. ಇವರ ಸಂಘಟನೆಯಿಂದಾಗಿರ್ಬೋದು, ಇಲ್ಲಿ MP ಯಲ್ಲಿ ಗೆಲ್ಲೋದಕ್ಕೆ ಬಿಜೆಪಿ ಕಾರಣ ಆಯ್ತು. ಭಾಜಪ ಗೆಲುವಿಗೆ ಕಾರಣ ಆದ್ರಿಂದಾಗಿ ಇವರನ್ನ ನಡ್ಡಾ ಅವರನ್ನ ಕಿಕ್ಔಟ್ ಮಾಡಿ ರಾಷ್ಟ್ರೀಯ ಅಧ್ಯಕ್ಷನ ಸ್ಥಾನದಲ್ಲಿ ಚೌಹಾಣ್ ಅವರನ್ನ ತಂದು ಕೂರಿಸಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲೂ ಕೂಡ ಬಿಜೆಪಿ ಕೆಲಸ ಮಾಡ್ತಾ ಇದೆ. ಇವರು 5 ಬಾರಿ ಸಂಸದರಾಗಿ ಆಯ್ಕೆ ಆಗಿದ್ದಂತರು. ಇನ್ನು ದೇವೇಂದ್ರ ಫಡ್ನವೀಸ್ ಅವ್ರಿಗೂ ಕೂಡ ಒಂದು ಕಡೆ ರೇಸ್ನಲ್ಲಿದ್ದಾರೆ ಕನ್ನಡಿಗರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು, ಮತ್ತೊಂದು ಕಡೆ ಶಿವರಾಜ್ ಚೌಹಾಣ್, ದೇವೇಂದ್ರ ಫರ್ನಾಂಡಿಸ್ ಎಲ್ಲರೂ ಕೂಡ ಈ 3 ಜನ ರೇಸ್ನಲ್ಲಿದ್ದಾರೆ. ಮತ್ತೆ ಯಾರ್ಯಾರಿದ್ದಾರೋ ರೇಸ್ನಲ್ಲಿ ಅಥವಾ ಎಲ್ಲ ವಿಚಾರಗಳು ತಲೆಕೆಳಗಾಗ್ಬೋದು, ನಡ್ಡಾ ಅವರೇ ಮುಂದುವರಿಬಹುದು, ಗೊತ್ತಿಲ್ಲ. ಒಟ್ಟಿನಲ್ಲಿ ಇರುವಂತಹ ವಿಚಾರ ಇಷ್ಟೇ. ಏನಾದ್ರೂ ನಡ್ಡಾಗೆ ಉತ್ತರ ಪ್ರದೇಶದ ರಿಸಲ್ಟ್ ಮುಳ್ಳಾಗುತ್ತಾ ಅನ್ನುವಂಥದ್ದು ಒಂದೇ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ಇದು ಚರ್ಚೆ ನಡೀತಾ ಇದೆ. ಏನೋ ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
There is an indefinable, mysterious power that pervades everything.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಯಾರಾಗ್ತಾರೆ ವಿಪಕ್ಷ ನಾಯಕರು ಅನ್ನುವಂತಹ ಚರ್ಚೆ ಈಗ, ಯಾಕಂದ್ರೆ ಈಗ ಕಾಂಗ್ರೆಸ್ ವಿಪಕ್ಷ ನಾಯಕರ ಪಟ್ಟಿಯಲ್ಲಿ ಯಾರ್ಯಾರಿದ್ದಾರೆ, ಯಾರಾಗ್ತಾರೆ ವಿಪಕ್ಷ ನಾಯಕರು, ಯಾರಾಗ್ತಾರೆ ವಿರೋಧ ಪಕ್ಷದ ನಾಯಕ ಅನ್ನೋದು ಈಗ ಚರ್ಚೆ ಆಗ್ತಾ ಇರುವಂತದ್ದು. ರೇಸ್ನಲ್ಲಿ SP, TMC, DMK ಪಕ್ಷದ ರೇಸ್ನಲ್ಲಿದೆ. ಯಾರ ಮುಡಿಗೆ ಇರುತ್ತೆ ವಿಪಕ್ಷ ನಾಯಕ ಸ್ಥಾನ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಸದೃಢ ವಿಪಕ್ಷವನ್ನ ಕಟ್ಟಲು ಇದಕ್ಕೆಷ್ಟು ಮಹತ್ವ? ಮೋದಿ ಎದುರಿಸುವ ಧ್ವನಿ ಯಾರದಾಗುತ್ತೆ? ಯಾರಿಗೆ ವಿಪಕ್ಷ ನಾಯಕ ಸ್ಥಾನದ ಗರಿ ಸಿಗುತ್ತೆ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿರುವಂತದ್ದು. ಯಾರಾಗ್ತಾರೆ ವಿರೋಧ ಪಕ್ಷದ ನಾಯಕ ಅನ್ನುವಂತಹ ಪ್ರಶ್ನೆ ಈಗ ಇದ್ದಿದೆ. ರೇಸ್ನಲ್ಲಿ SP ಮತ್ತೆ TMC, DMK ಪಕ್ಷಗಳಿದೆ. ಏನೋ ಯಾರ ಮುಡಿಗೆ ಇರುತ್ತೆ ವಿಪಕ್ಷ ಸ್ಥಾನ ಅನ್ನುವಂತ ಪ್ರಶ್ನೆ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತ ಪ್ರಶ್ನೆ ಇದು. ಏನೋ ಸದೃಢವಾದಂತಹ ಪಕ್ಷ ಕಟ್ಟಲು ಮೋದಿ ಎದುರಿಸುವ ದನಿ ಯಾರಿಗಿರುತ್ತೆ, ಯಾರಾಗ್ತಾರೆ ವಿಪಕ್ಷ ನಾಯಕರು ಅನ್ನುವಂತ ಪ್ರಶ್ನೆ ಇದೆ. ಯಾಕಂದ್ರೆ ಬಿಜೆಪಿ ಗೆದ್ದು NDA ಗೆದ್ದು, NDA ಕೂಟ ಗೆದ್ದು ಈಗ ಪಕ್ಷವನ್ನ ಸರ್ಕಾರವನ್ನ ರಚನೆ ಮಾಡುತ್ತೆ. ಸರ್ಕಾರ ರಚನೆ ಮಾಡ್ತಾ ಇದ್ದಂತೆ ಇಂಡಿ ಒಕ್ಕೂಟ ಈಗ ತನ್ನ ವಿಪಕ್ಷವನ್ನ ರಚನೆ ಮಾಡಬೇಕು. ವಿಪಕ್ಷ ರಚನೆ ಮಾಡಬೇಕು ಅಂದ್ರೆ ಯಾರಾಗ್ತಾರೆ ಅಲ್ಲಿ ನಾಯಕರು ಅನ್ನುವಂತ ಒಂದು ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಯಾಕಂದ್ರೆ ನಾವೀಗ ಕಾಂಗ್ರೆಸ್ನ ಇಂಡಿ ಕೂಟವನ್ನ ನಾವು ನೋಡೋದಾದ್ರೆ ಅಲ್ಲಿ ಯಾರು ಕೂಡ ಸದೃಢವಾದಂತಹ ನಾಯಕರಿಲ್ಲ. ಆದ್ರೆ ಒಂದಷ್ಟು ಗೊಂದಲಗಳಿದೆ ಕಾಂಗ್ರೆಸ್ ಪಕ್ಷದಲ್ಲಿ. ಈ ಗೊಂದಲಗಳಿಗೆಲ್ಲ ತೆರೆ ಬೀಳುತ್ತಾ ಯಾರಾಗ್ತಾರೆ ಮೋದಿ ಮತ್ತೆ ಏನು ಬಿಜೆಪಿ ಸರ್ಕಾರವನ್ನ ಎದುರಿಸುವಂತ ಸದೃಢವಾದಂತಹ ದನಿ ಯಾರಾಗ್ತಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಆಗಿರುವಂತದ್ದು. ಎಸ್ ರೇಸ್ ನಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನ ನಾವು ನೋಡೋದಾದ್ರೆ SP ಮತ್ತೆ TMC, DMK ಪಕ್ಷಗಳು ಈಗ ರೇಸ್ ನಲ್ಲಿದೆ. ಮೋದಿ ಎದುರಿಸುವಂತ ದನಿ ಯಾರಾಗ್ತಾರೆ ಈ ಪಕ್ಷಗಳಲ್ಲಿ, ಯಾರಿಗೆ ವಿಪಕ್ಷ ನಾಯಕನ ಸ್ಥಾನ ಸಿಗುತ್ತೆ, ಯಾರು ಸದೃಢವಾಗಿ ಮೋದಿಯವರನ್ನ ಎದುರಿಸ್ತಾರೆ, ಅವ್ರು ಮಾಡುವಂತ ವಿಪಕ್ಷದ ಕರ್ತವ್ಯಗಳೇನಿದೆ, ಸರ್ಕಾರ ಏನು ಮಾಡಿದ್ರು ಅದನ್ನ ಪ್ರಶ್ನೆ ಮಾಡುವಂತಹ ಒಂದು ವಿಪಕ್ಷ ನಾಯಕದ ಜವಾಬ್ದಾರಿ ಆಗಿರುತ್ತೆ. ವಿಪಕ್ಷ ನಾಯಕರು ಜವಾಬ್ದಾರಿಯನ್ನ ಸಮರ್ಥವಾಗಿ ಯಾರು ಅದನ್ನ ಸಾಧಿಸ್ತಾರೆ ಅನ್ನೋದನ್ನ ಕೂಡ ಈಗ ಒಂದು ಪ್ರಶ್ನೆ ಆಗಿರುವಂತದ್ದು. ಯಾರ ಮುಡಿಗೆ ಸಿಗುತ್ತೆ ವಿಪಕ್ಷ ನಾಯಕನ ಕಿರೀಟ ಅನ್ನೋದು ಈಗ ಸಖತ್ತು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ ಇದು. ಎಸ್, ಇನ್ನೇನು ಈಗ ಇಂಡಿ ಕೂಟ ತನ್ನ ವಿಪಕ್ಷವನ್ನ ರಚನೆ ಮಾಡ್ಕೋಬೇಕು, ವಿಪಕ್ಷ ಸ್ಥಾನದ ನಾಯಕತ್ವವನ್ನ ಕೂಡ ಕೊಡಬೇಕು. ಯಾರು ಸಮರ್ಥವಾಗಿ ಸರ್ಕಾರದ ಏನು ನೀತಿ ನಿಯಮಗಳು ಅಥವಾ ಜಾರಿಗೆ ತಂದಂತಹ ಕಾನೂನುಗಳು, ಅವ್ರು ಜಾರಿಗೆ ತಂದಂತಹ ಯೋಜನೆಗಳಾಗಿರ್ಬೋದು, ಇದನ್ನೆಲ್ಲ ಪ್ರಶ್ನೆ ಮಾಡುವಂತ ಒಂದು ದನಿ ಬೇಕು, ಗಟ್ಟಿಯಾದಂತ ದನಿ ಬೇಕು. ಯಾರಿಗೆ ಆ ತಾಕತ್ತಿದೆ, ಯಾರು ಈಗ ವಿಪಕ್ಷ ನಾಯಕರ ಸ್ಥಾನವನ್ನ ಮುಡಿಗೇರಿಸ್ಕೊಳ್ತಾರೆ ಅನ್ನೋದು ಕೂಡ ಈಗ ಬಹಳ ಚರ್ಚೆ ಆಗಿದೆ. ಇನ್ನು ರೇಸ್ ನಲ್ಲಿ ನಾವು ನೋಡೋದಾದ್ರೆ SP ಮತ್ತೆ TMC, DMK ಪಕ್ಷಗಳು ರೇಸ್ ನಲ್ಲಿದೆ. ನಮಗೆ ನಾಯಕ ಸ್ಥಾನವನ್ನ ಕೊಡಿ ಅನ್ನುವಂತ ರೇಸ್ ನಲ್ಲಿ ಈ ಮೂರು ಪಕ್ಷಗಳು ಇದೆ. ಇದರಲ್ಲಿ ಯಾರಿಗೆ ವಿಪಕ್ಷ ನಾಯಕ ಸ್ಥಾನ ಸಿಗುತ್ತೆ ಅನ್ನೋದು ಕೂಡ ಈಗ ಬಹಳ ಚರ್ಚೆಯಾಗಿರುವಂತದ್ದು. ಯಾರನ್ನ ಆಯ್ಕೆ ಮಾಡಿ ಎದುರಿಸುವಂತ ಮೋದಿಯ ಏನು ಮೋದಿ ಎದುರು ದನಿ ಎತ್ತುವಂತ ಶಕ್ತಿ ಯಾರಿಗಿದೆ, ಅಂತ ಸಾಮರ್ಥ್ಯ ಯಾರಿಗಿದೆ, ಅವರ ಸಮನಾಗಿ ಸಮಬಲವಾಗಿ ನೆಕ್ ಟು ನೆಕ್ ಯಾರು ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನುವಂತ ಒಂದು ಚಾಕಚಕ್ಯತೆ ಯಾರಿಗಿರುತ್ತೆ ಅಂತವ್ರಿಗೆ ಈಗ ನಾಯಕ ಸ್ಥಾನವನ್ನ ಕೊಡಬೇಕಾಗುತ್ತೆ. ಆದ್ರೆ ಈಗ ರೇಸ್ನಲ್ಲಿ ಒಂದು ಮೂರು ಪಕ್ಷಗಳಿದೆ. SP ಆಗಿರ್ಬೋದು, TMC ಆಗಿರ್ಬೋದು, DMK ಪಕ್ಷ, ಈ ಮೂರು ಪಕ್ಷಗಳು ರೇಸ್ ನಲ್ಲಿದೆ. ಇದ್ರಲ್ಲಿ ಸಮರ್ಥವಾಗಿರೋರಿಗೆ ಯಾರಿಗೆ ಸಿಗುತ್ತೆ ವಿರೋಧ ಪಕ್ಷದ ನಾಯಕತ್ವ ಅನ್ನೋದನ್ನ ಕೂಡ ನಾವು ನೋಡ್ಬೇಕಾಗುತ್ತೆ. ಕುರಿತಾಗಿ ಮತ್ತಷ್ಟು ಚರ್ಚೆಯನ್ನ ಮಾಡೋಣ. ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಗಿರಿಧರ್, ಈಗ ಒಂದು ಸರ್ಕಾರವನ್ನ ರಚನೆ ಮಾಡುತ್ತೆ, ಮತ್ತೊಂದು ಇಂಡಿ ಕೂಟ ಈಗ ತನ್ನ ವಿಪಕ್ಷವನ್ನ ರಚನೆ ಮಾಡಬೇಕು. ಯಾರಾಗ್ತಾರೆ ವಿಪಕ್ಷ ನಾಯಕರು ಅನ್ನುವಂತ ಚರ್ಚೆ ಈಗ ಬಹಳ, ಈ ವಿಚಾರ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಈ ಕುರಿತಾಗಿ ನೀವೇನ್ ಹೇಳ್ತೀರಾ ಗಿರಿಧರ್?
ಮನುಷ್ಯ ಮುಖ್ಯವಾಗಿ ನಾವು ನೋಡೋದೇ ಆದ್ರೆ ಆಡಳಿತ ಪಕ್ಷದಲ್ಲಿ ಏನು ನಡೀತಾ ಇರ್ತಾರೆ, ಆಡಳಿತ ನಡೀತಾ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ವಿಪಕ್ಷದಲ್ಲಿ. ಯಾಕಂತಂದ್ರೆ ಆಡಳಿತದಲ್ಲಿರುವಂತಹ ತಪ್ಪುಗಳನ್ನು ಎತ್ತಿ ಪ್ರಶ್ನೆ ಮಾಡುವಂತ ಹಕ್ಕು ಇರುವಂತದ್ದು ವಿಪಕ್ಷದವರು. ಹಾಗಾಗಿ ಅದಕ್ಕೆ ಸಮರ್ಥವಾದ ನಾಯಕವನ್ನು ಆಯ್ಕೆ ಮಾಡುವಂಥದ್ದು ವಿರೋಧ ಪಕ್ಷ ಮಾಡುವಂತ ಜವಾಬ್ದಾರಿ ಹೆಚ್ಚಾಗಿ ಬಂದಿರುವಂತದ್ದು. ಈಗಾಗಲೇ ಏನು ವಿಪಕ್ಷ ನಾಯಕವನ್ನ ಆಯ್ಕೆ ಮಾಡುವಂತ ಕಸರತ್ತುಗಳು ಈಗಾಗಲೇ ನಡೀತಿರುವಂತದ್ದು. ಈಗಾಗಲೇ ಆ ರೇಸ್ನಲ್ಲಿ ಅಖಿಲೇಶ್ ಯಾದವ್ನ ಹೆಸರನ್ನ ಕೇಳಿ ಬರ್ತದೆ ಮತ್ತು ಮಮತಾ ಬ್ಯಾನರ್ಜಿ ಅವರ ಹೆಸರು ಕೇಳಿ ಬರ್ತಾರೆ. ಮುಖ್ಯವಾಗಿ ನಾವು ನೋಡೋದಾದ್ರೆ ಇದರಲ್ಲಿ DMK ಮತ್ತು ಏನು SP ಪಕ್ಷ ಇದ್ರೆ ಅವ್ರ ಹೆಸರೇ ಮುಖ್ಯವಾಗಿ ಕೇಳಿ ಬರ್ತಿರೋದ್ರಿಂದ ಇದರಲ್ಲಿ ಮುಖ್ಯವಾಗಿ SP ಅವರಿಗೆ ಆಯ್ಕೆ ಆಗುವ ಚಾನ್ಸ್ಗಳು ಬಹುತೇಕ ಇದೆ ಅಂತ ಅನ್ಸ್ತಾ ಇದೆ ಅನ್ಸ.
SP ಆಗಿರ್ಬೋದು, TMC ಆಗಿರ್ಬೋದು, DMK ಪಕ್ಷಗಳಿಂದ ಈ ಪಕ್ಷದಲ್ಲಿ ಯಾರ್ಯಾರೆಲ್ಲ ರೇಸಲ್ಲಿದ್ದಾರೆ ಅಂತ?
ಅದೇ ನಾನು ಹೇಳಿದ ರೀತಿಯಲ್ಲಿ ಮಮತಾ ಬ್ಯಾನರ್ಜಿ ಮತ್ತು ಅಖಿಲೇಶ್ ಯಾದವ್ನ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಿರುವಂತದ್ದು ಇವತ್ತು ಸದ್ಯದ ಮಟ್ಟಕ್ಕೆ. ಅದ ನಂತರ ಈಗ DMK ಪಕ್ಷದಲ್ಲಿ ನೋಡೋದಾದ್ರೆ ಚಿದಂಬರಂ ಪುತ್ರ ಕಾರ್ತಿಕ್ ಚಿದಂಬರಂ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು.
ಎಸ್, ಏನು ವಿಪಕ್ಷವನ್ನ ರಚನೆ ಮಾಡೋದಕ್ಕೆ ಇನ್ನಷ್ಟು ದಿನಗಳು ಬೇಕಾಗುತ್ತೆ, ನಾಯಕರ ಆಯ್ಕೆ ಮಾಡೋದಕ್ಕೆ ಇನ್ನಷ್ಟು ದಿನಗಳು ಬೇಕಾಗುತ್ತೆ ಅನ್ಸುತ್ತೆ ಗಿರಿಧರ್?
ಹೌದು, ಒಂದು ಹಂತದಲ್ಲಿ ಈಗಾಗಲೇ ಆಯ್ಕೆಯನ್ನ ಈಗ NDA ಏನು ಅಧಿಕಾರಕ್ಕೆ ಬಂದ ನಂತರ ಈಗ ವಿಪಕ್ಷದವರವರು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಿರುವುದು. ವಿಪಕ್ಷ ನಾಯಕ ಯಾರಾಗಬೇಕು ಅಂತ ಹೇಳಿ ನಿನ್ನೆ ಕೂಡ ಒಂದು ಸಭೆಯನ್ನು ಕೂಡ ನಡೆಸಿದ್ದಾರೆ. ಇನ್ನು ಸರಳ ಸಭೆಗಳು ಕೂಡ ನಡೆಯುವಂಥದ್ದು. ಈಗಾಗಲೇ ರೇಸ್ನಲ್ಲಿರುವಂತಹ ಒಂದು ಪ್ರಮುಖ ಹೆಸರುಗಳನ್ನು ಈಗಾಗಲೇ ಒಂದು ಲಿಸ್ಟ್ ಅನ್ನು ಮಾಡಿರುವಂತದ್ದು. ಆ ಲಿಸ್ಟ್ ಅಲ್ಲಿ ಯಾರು ಆಯ್ಕೆ ಆಗ್ತಾರೆ ಅನ್ನುವಂಥ ವರಿಷ್ಠರು ಕೂಡ ಅದನ್ನ ಚರ್ಚೆ ಮಾಡ್ತಾ ಇರುವಂತದ್ದು. ಆದ್ರೆ ಸದ್ಯದ ಮಟ್ಟಕ್ಕೆ ನೋಡೋದಾದ್ರೆ ಅಖಿಲೇಶ್ ಯಾದವ್ ಮತ್ತು ಮಮತಾ ಬ್ಯಾನರ್ಜಿ ಹೆಸರು ಮುಖ್ಯವಾಗಿ ಕೇಳಿಬರ್ತದೆ. ಅದು ಹಂಗೆ ಮಾಡೋದಾದ್ರೆ ಈಗ ಚಿದಂಬರಂ ಅವರ ಪುತ್ರ ಕಾರ್ತಿಕ್ ಚಿದಂಬರಂ ಅವರು ತಮಿಳುನಾಡಿನ ಸ್ಪರ್ಧೆ ಮಾಡಬೇಕು, ಅವರ ಹೆಸರು ಕೂಡ ಲಿಸ್ಟ್ನಲ್ಲಿ ಕಂಡು ಬರ್ತದೆ ಅನುಷ.
ಎಸ್, ಏನು SP ಹಾಗೂ TMC ಮತ್ತೆ DMK ಪಕ್ಷಗಳೇನಿದೆ, ಈ ಪಕ್ಷಗಳಲ್ಲಿ ಈಗ ಸಾರ್ವಜನಿಕ ವಲಯದಲ್ಲಾಗಿರ್ಬೋದು, ರಾಜಕೀಯ ವಲಯದಲ್ಲಾಗಿರ್ಬೋದು ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಇದ್ರಲ್ಲಿ ಯಾರು ಸಮರ್ಥವಾಗಿ ಎದುರಿಸಬಹುದು, ಸರ್ಕಾರವನ್ನ ಎದುರಿಸಬಹುದು ಅನ್ನುವಂತ ವಿಚಾರ ಬಹಳ ಚರ್ಚೆ ಆಗಿರುವಂತ ವಿಚಾರ. ಯಾರು ಅನ್ಸುತ್ತೆ ಯಾರು ಸಮರ್ಥವಾಗಿ ಎದುರಿಸಬಹುದು ಅಂತ?
ಎಸ್ ಗಿರಿಧರ್, ಏನ್ ಈ ಮೂರು ಪಕ್ಷ ರೇಸ್ನಲ್ಲಿದೆ, ಈ ಪಕ್ಷಗಳಲ್ಲಿ ಯಾರು ಸಮರ್ಥವಾಗಿ ಈ ಸರ್ಕಾರವನ್ನ, ಮೋದಿ ಸರ್ಕಾರವನ್ನ ಎದುರಿಸಬಹುದು, ಅವ್ರಿಗೆ ಒಂದು ಗಟ್ಟಿ ದನಿಯನ್ನ ಕೊಡಬಹುದು ಅಂತ ಅನ್ಸುತ್ತೆ?
ಪ್ರಮುಖವಾಗಿ ನೋಡೋದು ಅಖಿಲೇಶ್ ಯಾದವ್ ಹೇಳುವುದು ಎಲ್ಲ ಸಾಧ್ಯತೆಗಳು ಹೆಚ್ಚು ಅಂತ. ಅಂದ್ರೆ ಸದ್ಯ ಮಟ್ಟಿಗೆ ಅವರು MLA ಕೂಡ ಆಗಿರ್ಬೋದು, ಅವರು MP ಸ್ಥಾನಗಳು ಕೂಡ ಇಲ್ಲ. ಅವರು ಹಂತದಲ್ಲಿ ನೋಡಿದ್ರೆ ಪಿ ಚಿದಂಬರಂ ಅವರು ಕೂಡ MP ಆಗಿ ಆಗಿರ್ಬೋದು. ಅವರು ಮತ್ತು ಅಖಿಲೇಶ್ ಯಾದವ್ ಅವರನ್ನು ಎಷ್ಟು ಪ್ರಮುಖವಾಗಿ ಕೇಳುತ್ತಾರೆ.
ಎಸ್, ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಏನು ಈ ಮೂರು ಪಕ್ಷಗಳು ರೇಸ್ನಲ್ಲಿದೆ. ನಾವು ಮೊದಲೇ ಹೇಳಿದಂತೆ SP ಆಗಿರ್ಬೋದು, TMC ಆಗಿರ್ಬೋದು, DMK ಪಕ್ಷಗಳಾಗಿರ್ಬೋದು, ಈ ಮೂರು ಪಕ್ಷಗಳಿಂದಲೂ ಕೂಡ ರೇಸ್ನಲ್ಲಿದ್ದಾರೆ. ಮಮತಾ ಬ್ಯಾನರ್ಜಿ ಅವರು ಕೂಡ ರೇಸ್ನಲ್ಲಿರುವಂತದ್ದು. ಆದ್ರೆ ಯಾರ ಮುಡಿಗೆ ಈಗ ವಿರೋಧ ಪಕ್ಷದ ನಾಯಕರು ಅನ್ನುವಂತಹ ಪಟ್ಟ ಸಿಗುತ್ತೆ, ಯಾರ ಮುಡಿಗೆ ಕಿರೀಟ ಸಿಗುತ್ತೆ ಅನ್ನೋದನ್ನ ಕೂಡ ನಾವು ನೋಡ್ಬೇಕಾಗಿದೆ. ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS, ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.